ಅಂದ್ರೆ ವಿಶೇಷ ಬಗ್ಗೆ ಡ್ರಿಂಕಿಂಗ್ ಸರ್ ಇಲ್ಲಿ ಯಾಕಂದ್ರೆ ತುಂಬಾ ಇವಾಗ ಮನೆಯಲ್ಲಿ ತುಂಬಾನೇ ಹಾಳು ಮಾಡ್ಕೊಂಡು ಸಂಸಾರಗಳಲ್ಲಿ ಎಷ್ಟೋ ಒಂದು ಸಂಸಾರ ಬ್ಲೀಚ ಬಂದ್ಬಿಟ್ಟಿದೆ ಪ್ರಿಯ ವೀಕ್ಷಕರೇ ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಳ್ಳುತ್ತಿರುವ ಕ್ಷೇತ್ರವೇ ಶ್ರೀ ಶಕ್ತಿ ಜ್ಞಾನಾದೇವಿ ಅಮ್ಮನವರ ಶಕ್ತಿ ಪೀಠ ಈ ಪೀಠದ ಸಂಪೂರ್ಣ ಮಾಹಿತಿ ಹಾಗೂ ಬಸಪ್ಪ ಮಾಡುತ್ತಿರುವ ಪವಾಡದ ಬಗ್ಗೆ ಶ್ರೀ ಶಕ್ತಿ ಜ್ಞಾನಾದೇವಿ ಅಮ್ಮನವರ ಪೀಠದ ಗುರುಗಳ ಹತ್ತಿರ ಕೇಳಿ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇಷಂದ್ರೆ ಡ್ರಿಂಕಿಂಗ್ ಸರ್ ಇಲ್ಲಿ ಯಾಕಂದ್ರೆ ತುಂಬಾ ಇವಾಗ ಮನೆಯಲ್ಲಿ ತುಂಬಾನೇ ಹಾಳು ಮಾಡಿಕೊಂಡು ಸಂಸಾರಗಳಲ್ಲಿ ಎಷ್ಟೋ ಒಂದು ಸಂಸಾರ ಲೀಚ ಬಂದ್ಬಿಟ್ಟಿದೆ ಇಲ್ಲಿ ಬಂದು ಒಂದ್ ಒಂಬತ್ತು ವಾರ ನೀರ್ ಹಾಕ್ಸ್ಕೊಂಡು ಒಂದು ಬಸಪ್ನು ವೀರಭದ್ರ ಸ್ವಾಮಿ ಕೇಳಿ ಒಂದ್ ಎಡಗಡೆ ಒಂದು ದರ್ಸ್ಕೊಂಡು ಆಯಪ್ಪನ ಹಂಡ್ರೆಡ್ ಪರ್ಸೆಂಟ್ ಆಯ್ತು ಅಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಅವರ ಡ್ರಿಂಕಿಂಗ್ ಅನ್ನೋದು ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಆಗಿ ಇಲ್ಲಿ ಬಂದು ಸೇವೆ ಮಾಡ್ತಾ ಇದ್ದಾರೆ ಸರ್ ಮತ್ತೆ ಇನ್ನೊಂದು ಅಮ್ಮನ ಒಂದು ವಿಶೇಷತೆ ಏನು ಅಂದ್ರೆ ಒಂದ್ ಇಲ್ಲಿ ಅಮ್ಮ ಒಂದು ಕಲ್ಲಮುಲ ಹೋಗ್ಬಹುದು ಉತ್ತರ ಅನ್ನೋದು ಕೊಡ್ತಾ ಕೊಡ್ತಾ ಇದ್ದಾಳೆ ಆ ಒಂದು ಕಲ್ಮೂಲಕವಾಗೂ ಅಷ್ಟೇ ಇಲ್ಲಿ ಕೂತ್ಕೊಂಡು ಸ್ವತಃ ನೀವೇ ಕೂತ್ಕೊಂಡು ನೀವೇ ಉತ್ತರ ತಗೊಂಡು ಹೋಗ್ಬೋದು ಈ ಒಂದು ಕ್ಷೇತ್ರದಲ್ಲಿ ಮತ್ತೆ ಕೆಂಡಗಂಡ್ ಕಳಿ ಅನ್ನೋದು ಈ ಒಂದು ಕ್ಷೇತ್ರದಲ್ಲಿ ಬಿಟ್ಟರೆ ಬೇರೆ ಒಂದು ಕ್ಷೇತ್ರದಲ್ಲಿ ಆ ಒಂದು ಅಮ್ಮವನ್ನು ಒಂದು ಹೆಸರು ಅನ್ನೋದು ಇಲ್ಲ ಈ ಒಂದು ಕೆಣಗಂಡ್ ಕಾಳಿ ಏನ್ ಕಂದ್ರೆ ಒಂದು ತಡೆ ಸರ್ ಆ ತಡೆ ಮುಂದೆನೆ ಅಮ್ಮನ್ ಕುರ್ಸ್ತಿರ್ತೀವಿ ಅದ್ ತಡೆ ಹೊಡೆದ ತಕ್ಷಣ ಅಮ್ಮ ಅನ್ನೋದು ಅದನ್ನ ತಗೊಂಡು ನೆಕ್ಸ್ಟ್ ಅವರ ಒಂದು ಸಮಸ್ಯೆ ಏನಿದೆಯೋ ಅದೆಲ್ಲ ಅಮ್ಮ ಹೇಳ್ಕೊಂಡಿದೆ ಅನ್ನೋ ಒಂದು ನಂಬಿಕೆ ಸರ್ ಗುಂಡ್ರೆ ಅವಾಗಿಂದ ನೋಡ್ತಾನೆ ಇದೀನಿ ಹೆಣ್ಮಕ್ಳಾಗಿರ್ಬೋದು ಇಲ್ಲ ಗಂಡು ಮಕ್ಕಳಾಗಿರ್ಬೋದು ಮಣ್ಣಿನ ಮಡಿಕೆಯಲ್ಲಿ ನೀರು ತಗೊಂಡು ನಲವತ್ತೆಂಟು ಪ್ರದಕ್ಷಿಣಿಗಳಾಗ್ತಾ ಇದಾರೆ ಏನಕ್ಕೆ ಆಗ್ತಾ ಇದಾರೆ ಅದು ವಿಶೇಷತೆಗಳು ಸರ್ ಇವಾಗ ಆರೋಗ್ಯ ಸಮಸ್ಯೆ ಅಂತ ಹೇಳಿದೆ ಇವಾಗ ನೀವಾಗ ಎಡಗಾಲದಾಗ ಆರೋಗ್ಯ ಸಮಸ್ಯೆ ಅನ್ಬೋದು ಆರೋಗ್ಯ ಸಮಸ್ಯೆಗೆ ಒಂದು ಒಂಬತ್ತು ವಾರ ನೀರು ಹಾಕೊಂಡು ಮತ್ತೆ ನಲ್ವತ್ತೆಂಟು ಪ್ರದಕ್ಷಿಣೆ ಮಾಡಿ ಮರ್ಕೊಂಡು ಮುಡುಕ್ ಕಟ್ಟೋದಿರುತ್ತೆ ಮತ್ತೆ ಇನ್ನೊಂದು ವಿಶೇಷವಾಗಿ ಏನಂದ್ರೆ ಕಂಕಣ ಅಂದರೆ ಒಂದು ಮದುವೆ ಆಗ್ತಿರೋಂಥವುಕ ಒಂದು ವಿಳಂಬ ಆಗ್ತಿರೋಂಥವ್ಕ ಬಂದು ಇಲ್ಲಿ ಮಣ್ಣಿನ ಮಡಿಕೆಯಲ್ಲಿ ವಿಶೇಷವಾಗಿ ನೀರು ಹಾಕೊಂಡು ನಲವತ್ತೆಂಟು ಒಂದು ಪ್ರದಕ್ಷಿಣೆ ಮಾಡಿ ನಾಗಮ್ಮನಕ್ಕೆ ಒಂದು ಮೊಸರನ್ನು ಎಡೆ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಒಂಬತ್ತು ವಾರ ಮುಗಿದು ಇಪ್ಪತ್ತೊಂದು ದಿನದೊಳಗಡೆ ನಿಮ್ಗೊಂದು ಒಂದು ಮದುವೆನ ಸೆಟ್ ಆಗುತ್ತೆ ಸರ್ ಬಸಪ್ಪ ರೂಪದಲ್ಲಿ ವೀರಭದ್ರ ಇಲ್ಲಿ ಪವಾಳವೇರಿದೆ ಸರ್ ವೀರಭದ್ರಪ್ಪ ಸ್ವಾಮಿ ಏನಂದ್ರೆ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಒಂದು ದಾಟ ಮುಖಾಂತರ ಹೋಗ್ಬಹುದು ಅಂದ್ರೆ ಎಡಗಾಲ ಮೂಲಕ ಹೋಗಿ ಎಪ್ಪನೂ ವಾಗ್ದಾನ ಕೊಡ್ತಾ ಇದಾರೆ ಅಂದ್ರೆ ಎಡಗಾಲ ದಾಟ್ ತಂದ್ರೆ ವೇಗವಾಗಿ ಅತಿ ವೇಗವಾಗಿ ಕೆಲಸ ಆಗ್ತಿದೆ ಸ್ವಲ್ಪ ಬಲಗಾಲ ದಾಟ್ ತಂದ್ರೆ ಸ್ವಲ್ಪ ಸ್ಲೋನಾಗ ಆಗ್ತಿದೆ ಅಕ್ಸ್ ಮತ್ ದಾಟ್ಲಿಲ್ಲ ಅಂದ್ರೆ ಏನಾದ್ರು ಆರ್ಕೆ ಅಥವಾ ಮನೇಲಿ ಏನಾದ್ರು ಪ್ರಾಬ್ಲಮ್ ಇರುತ್ತೆ ಅಂತ ಬರುತ್ತೆ ಅವಾಗ ಬಂದಾಗ ಮತ್ತೆ ಒಂದು ಮನೆಗೆ ಹೋಗಿ ನೋಡಿದಾಗ ಏನ್ ಸಮಸ್ಯೆ ಇತ್ತು ಅವರಿಗೆ ಸರ್ ಅವ್ರ ಮನೆಯಲ್ಲಿ ಏನಂದ್ರೆ ಒಂದು ಹಣಕಾಸಿನ ಸಮಸ್ಯೆ ಅಂದ್ರೆ ಗಾಡಿ ವೆಹಿಕಲ್ ಎಲ್ಲ ಇದೆ ಬಟ್ ನಿಮಗೆ ಹೊರಗಡೆ ಇರ್ತೈತಲ್ಲ ಸರ್ ಸರ್ ಇವಾಗ ಏನೋ ಸಮಸ್ಯೆ ಇದ್ದಾಗ ಬಸಪ್ಪನ ಮನೆ ಕರ್ಕೊಂಡು ಹೋಗಿ ಮಾಡಿಸ್ತಾ ಸರ್ ಪಾತ್ ಪೂಜೆ ಮಾಡಿಸೋದ್ರಿಂದ ತುಂಬಾನೇ ಅನುಕೂಲ ಇರುತ್ತೆ ಅಕಸ್ಮಾತ್ ಕೆಟ್ಟದಾಗ ಆಗಿರೋದಾಗಬಹುದು ಆ ಎಪ್ಪ ಅಕಸ್ಮಾತ್ ಎಡಗಾಲಿನ ದಾಡ್ಕೊಂಡು ಅಂದ್ರೆ ತುಂಬಾ ಒಂದು ಅನುಕೂಲ ಒಂದು ನಲವತ್ತೆಂಟು ದಿವಸ ಅಥವಾ ಇಪ್ಪತ್ತೊಂದು ದಿವ್ಸನೂ ಅವ್ರ ಅನ್ನೋದು ಚೇಂಜ್ ಆಗುತ್ತೆ ಹೌದು ವೀರಭದ್ರನ್ ಕರ್ಕೊಂಡೋಗಿ ಬಸಪ್ಪ ರೂಪದಲ್ಲಿ ಕರ್ಕೊಂಡು ಕರ್ಕೊಂಡೋಗಿ ಆ ಮನೆಯಲ್ಲೆಲ್ಲ ನೋಡ್ಕೊಂಡು ಪಾತ್ ಪೂಜೆ ಮಾಡ್ಕೊಂಡು ಯಾವ್ದಾದ್ರು ಮನೆಯಲ್ಲಿ ತೊಂದರೆ ಐತೆ ಅಂದ್ರೆ ಆ ಎಪ್ಪನೇ ಒಂದಲ್ಲಿ ಇದು ಮಾಡ್ತಾರೆ ಸರ್ ಅಲ್ಲೇ ಹೋಗಿ ನಿಂತ್ಕೊಂಡು ಅವರು ನಿಮ್ಮ ಮನೆಯನ್ನೆಲ್ಲ ಇದ್ಮಾಡಿ ಅಯ್ಯಪ್ಪನೇ ಇದ್ಮಾಡುತ್ತೆ ಬಸ್ವಪ್ಪ ಡಾಟೋತಿದ್ದ ಏನು ಉಪಯೋಗ ಇದೆ ಇವಾಗ ಸರ್ ಇವಾಗ ಅಕಸ್ಮಾತ್ ಏನಾದರೂ ಅವ್ರ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಆ ಹೆಪ್ಪ ದಾಟಂಥ ಸಮಯದಲ್ಲಿ ಏನು ಕಾಲು ನೋವು ಅಥವಾ ಕೈಗಳೇನಾದ್ರು ನೋಗಿದರೆ ಅಕಸ್ಮಾತ್ ಅವ್ರ ಆರೋಗ್ಯ ಸಮಸ್ಯೆ ಇತ್ತಂದರೆ ಆ ಹೆಪ್ಪ ಮೂಸಿ ನೋಡಿ ಮತ್ತು ಅದಕ್ಕೊಂದು ಪರಿಹಾರ ಅನ್ನೋದು ಕೊಡ್ತಾನೆ ಸರ್ ಅಕಸ್ಮಾತ್ ಏನು ಮನೇಲಿ ಏನಾದರೂ ಸಮಸ್ಯೆ ಇತ್ತಂದರೆ ಬಲಗಾಲ್ ದಾಟ್ಕೊಂಡು ಹೋಗ್ತಾನೆ ಬಲಗಾಲ್ ದಾಟ್ದಾಗ ಮನೇಲಿ ಏನೋ ಸಮಸ್ಯೆ ಇದೆ ಅಂತ ಹೇಳ್ಬೋದು ಅರ್ಥ ಆಗುತ್ತೆ ಸರ್ ಏನು ದಾಟ್ಕೊಂಡ್ರೆ ಸಮಸ್ಯೆನೆಲ್ಲ ನಾನು ತಗೊಂಡು ನಿಮಗೆಲ್ಲ ಇವತ್ತಿಂದ ಒಂದು ಜೀವನದಲ್ಲಿ ತುಂಬ ಅನುಕೂಲ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳ್ತಾನೆ ಆ ಹೆಪ್ಪ ದಾಟಿತ್ತಾದಮೇಲೆ ಬಂದಿಲ್ಲ ಒಂಬತ್ತು ವಾರ ಅನ್ನೋದು ಈ ಒಂದು ಮುಡುಪನ್ನ ತೆಗೆದು ಈ ಒಂದು ಮರಕ್ಕೆ ನಲವತ್ತೆಂಟು ತಗೊಂಡು ಪ್ರದಕ್ಷಿಣೆ ಮಾಡಿ ಒಂದು ಒಂಬತ್ತು ತ ಕಟ್ಟಿದರೆ ಒಂಬತ್ತು ವಾರ ಕಟ್ಟಿದರೆ ಹಂಡ್ರೆಡ್ ಪರ್ಸೆಂಟ್ ಅವರು ಒಂದು ಕಷ್ಟಗಳಾಗ್ಬೋದು ಏನೇ ಆಗ್ಬೋದು ಸರ್ ಮನುಷ್ಯರಲ್ಲಿರೋಂಥ ನಾನಾ ಥರದೊಂದು ಸಮಸ್ಯೆಗಳು ತುಂಬಾ ವೇಗವಾಗಿ ಉತ್ತರ ಸಿಗುತ್ತೆ ಸರ್ ವಿಶೇಷ ದಿನಗಳಿದೆ ಸರ್ ಶುಕ್ರವಾರ ಮಂಗಳವಾರ ಭಾನುವಾರ ಇರುತ್ತೆ ಮತ್ತೆ ಎನಿ ಟೈಮ್ ದೇವಸ್ಥಾನ ಓಪನಿಂಗ್ ಇರುತ್ತೆ ಸರ್ ಸರ್ ಹತ್ತರಿಂದ ಇದು ಬಂದು ಬೆಂಗಳೂರು ಡಿಸ್ಟಿಕ್ ದೊಡ್ಡಬಳ್ಳಾಪುರ ತಾಲೂಕು ತುಪ್ಪಗಿರಿ ಹೋಬಳಿ ಗಂಟಕನಹಳ್ಳಿ ಇದು ಬಂದು ನಂದಿ ಬೆಟ್ಟ ಘಾಟಿ ಸೆಂಟ್ರಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನ ಅನ್ನೋದು ಬರುತ್ತೆ ನೀವು ಆರಾಮಾಗ ಬಂದು ಒಂದು ಅಪ್ಪನ ದರ್ಶನ ಮತ್ತೆ ಅಮ್ಮನ ದರ್ಶನ ಮತ್ತೆ ಮಗನ ದರ್ಶನ ಒಂದೇ ದಿನದಲ್ಲಿ ಮಾಡ್ಬೋದು ಸರ್ ಗುರು ಇವಾಗ ಇಲ್ಲಿ ಬರ್ಬೇಕಂದ್ರೆ ಫಸ್ಟ್ ಫೋನ್ ಮಾಡ್ಕೊಂಡ್ ಬರ್ಬೇಕಾ ಬರ್ಬೋದು ಸರ್ ಆತರ ಏನಿಲ್ಲ ಸರ್ ಫೋನ್ ಮಾಡ್ಕೊಂಡ್ ಬರೋ ಅವಶ್ಯಕತೆ ಏನಿಲ್ಲ ಯಾವಾಗ ಬೇಕೋ ಬರ್ಬಹುದು ಅಂದ್ರೆ ವಿಳಾಸಕ್ಕೋಸ್ಕರ ಮಾತ್ರ ಫೋನ್ ಮಾಡಿ ಅಕಸ್ಮಾತ್ ಗೊತ್ತಾಗ್ಲಿಲ್ಲ ಅಂದ್ರೆ ಲೊಕೇಶನ್ ಬೇಕಂದ್ರೆ ಆಯ್ ಅಂತ ಮೆಸೇಜ್ ಮಾಡಿ ಲೊಕೇಶನ್ ಬರ್ತಾರೆ ಸರ್ ಗುರುಡೇ ಇಲ್ಲಿ ಅಮಾಸಿಮೆಗೆ ಶ್ರೀ ಶಕ್ತಿ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ ಆ ಹೋಮದ ಉಪಯೋಗಗಳಿದೆ ಅಂದರೆ ಏನಕ್ಕೋಸ್ಕರ ಹೋಮ ಮಾಡಿಸ್ಬೇಕು ಸರ್ ಗಂಡೆಂಟಿ ಸಮಸ್ಯೆ ಆಗ್ಬೋದು ಅಥವಾ ಡ್ರಿಂಕಿಂಗು ಅಂದರೆ ಇಲ್ಲಿ ಡ್ರಿಂಕಿಂಗಲ್ಲೂ ವಿಶೇಷವಾಗಿ ಏನಂದ್ರೆ ಫಸ್ಟು ನೀರು ಹಾಕ್ಸ್ಕೊಂತಾರೆ ಮುಟ್ಟಿದ ಹೋಮ ಮಾಡಿಸ್ತಾರೆ ಮತ್ತು ಹಣಕಾಸಿನ ಸಮಸ್ಯೆ ಆಗಬಹುದು ಮತ್ತು ಮದುವೆ ವಿಳಂಬಗಳಾಗಬಹುದು ಇಲ್ಲಿ ಒಂಬತ್ತು ವಾರ ಬಂದ್ ಮಾಡೋಕ್ಕಾಗಲ್ಲ ಅಂದರೆ ಹೋಮಕ್ಕೆ ಬಂದು ಭಾಗಿಯಾಗಬಹುದು ವಿಶೇಷವಾಗಿರುತ್ತೆ ಸರ್ ಸಂಜೆ ಒಂದು ಆರು ಗಂಟೆ ಏಳು ಗಂಟೆಗೆ ಆಗುತ್ತೆ ಒಂದು ಒಂಬತ್ತು ಹತ್ತು ಗಂಟೆಗೆಲ್ಲ ಅಮ್ಮನ ಹೋಮ ಅನ್ನೋದು ಕಂಪ್ಲೀಟ್ ಆಗುತ್ತೆ ಕಂಪ್ಲೀಟ್ ಆದ್ಮೇಲೆ ಅಮ್ಮಂದ ಅಭಿಷೇಕ ಅನ್ನೋದು ಮಾಡಿ ಆ ಸ್ಥಾನ ಅನ್ನೋದು ಎಲ್ಲರ ಮೇಲೂ ಪ್ರೋತ್ಸೆ ಮಾಡ್ತೀವಿ ಸರ್ ವಾಗ್ದಾನೆ ಸರ್ ವಾಗ್ದಾನೇ ಇರುತ್ತೆ ಸರ್ ಒಂದು ಆರು ಗಂಟೆ ಅಥವಾ ಗಂಟೆಗೆ ಬರ್ಬೇಕಾಗುತ್ತೆ ನೋಡಿದ್ರಲ್ಲ ವೀಕ್ಷಕರೇ ಶ್ರೀ ಶಕ್ತಿ ಜ್ಞಾನಾದೇವಿ ಅಮ್ಮನವರ ಹಾಗೂ ಬಸಪ್ಪನವರ ಪವಾಡ ಈ ತಾಯಿಯ ಹಾಗೂ ಬಸಪ್ಪನವರ ಆಶೀರ್ವಾದ ನಿಮಗೆ ಸಿಗಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ ಧನ್ಯವಾದಗಳು